Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ಸಾಂಬಾರಿಗೆ, ಅವರೆಕಾಳು ಸಾಂಬಾರಿಗೆ ನಾನು ಚಪಾತಿ ಮಾಡೋಣ ಅಂತೇಳಿ ಹಿಟ್ಟು ಕಲಸಿ ಇಟ್ಟಿದ್ದೆ. ಒನ್ ಅವರ್ ಆಗಿತ್ತು. ಹೇಳಿದೆ ಅಲ್ವಾ, ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ, ನನಗೆ ಯಾವುದಾದ್ರೂ ಒಂದು ಟೇಸ್ಟ್ ಹಿಡಿತು ಅಂದರೆ ಸುಮಾರು ಪದೇ ಪದೇನೂ ಅದೇನೇ ಮಾಡ್ತಾಯಿರ್ತೀನಿ, ಸುಮಾರು ಆರು ತಿಂಗಳವರೆಗೂ ಆ ಥರ ಒಂದು ಟೇಸ್ಟ್ ನನಗೆ ತುಂಬ ಇಂಪ್ರೆಸ್ ಮಾಡಿರುತ್ತೆ ಅಂತೇಳಿ. ನೋಡಿ, ಇವತ್ತು ಕೂಡ ನಾನು ಆ ಒಂದು ಅವರೆಕಾಳು ಸಾಂಬಾರಿಗೆ ನಾನು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಚಪಾತಿ ಮಾಡ್ತಿರೋ ಅಂಥದ್ದು. ಇಲ್ಲ ಅಂತ ಅಂದಿದ್ದರೆ ನಾನು ಬೆಳಗ್ಗೆ ಟೈಮು ಗೋಧಿ ಹಿಟ್ಟಿಂದ ಅಷ್ಟೇ ಆಗಿದ್ದಿದ್ರೆ ಆ್ಯಸ್ ಯೂಶುವಲ್ ತಿಂಡಿ ಮಾಡಲೇಬೇಕಲ್ವ ಅಂತ ಏನಾದರೂ ಒಂದು ತಿಂಡಿ ಮಾಡ್ತಾಯಿದ್ದೆ ನಾನು ಅಷ್ಟೇ. ಬಟ್ ಈ ಒಂದು ಕಾಂಬಿನೇಷನ್ ಚೆನ್ನಾಗಿ ಟೇಸ್ಟ್ ಹಿಡ್ದಿದೆ. ಮುಂಚೆ ಎಲ್ಲ ನಾನು ಕೂಡ ತಿಂದಿದ್ದೀನಿ, ತಿಂದಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಬಟ್ ಆದರೆ ಒಂದೊಂದು ಸರ್ತಿ ಒಂದೊಂದು ಟೇಸ್ಟ್ ನಂಗೆ ತುಂಬ ಇಂಪ್ರೆಸ್ ಆಗುತ್ತೆ. ಸುಮಾರು ಸರ್ತಿ ಪದೇ ಪದೇ ಒಂದು ವಾರದಲ್ಲಿ ಮೂರು ಸಲ ನಾಲ್ಕು ಸಲ ಅದೇ ನಾನು ಅಡುಗೆ ರೆಸಿಪಿ ಅಥವಾ ಏನಾದರೂ ನಾನು ಮಾಡ್ತಾ ಇರ್ತೀನಿ ಮನೇಲಿ. ಹಾಗಾಗಿ ಇವತ್ತು ಅವರೆಕಾಳು ಸಾಂಬಾರಿಗೆ ಚಪಾತಿ ಮಾಡಿದ್ದೆ, ಮೊಸರು ಕೂಡ ಇತ್ತು ಕಾಂಬಿನೇಷನ್ನು. ಬೆಳಿಗ್ಗೆ ನಾ ದೇವಸ್ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಲ್ವಾ, ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಬಂದು ಸಾಕಾದಂಗಾಗಿತ್ತು ನನಗಂತೂ. ಫುಲ್ಲು ಸುಸ್ತು, ಟಯರ್ಡು, ಇದೆಲ್ಲ ಒಮ್ಮೆಕೆಲ್ಲ ಆಗೋಗಿತ್ತು. ಯಾಕಂದರೆ ಗುರುವಾರದಿಂದಲೇ ನಾನು ಪ್ರಿಪೇರ್ ಆಗಿದ್ದಂಥದ್ದು. ಶುಕ್ರವಾರ ಮತ್ತು ಶನಿವಾರ ಒಂದು ಪೂಜೆ ಹಿಂಗೆ ಆಗಬೇಕು ಅನ್ನೋಂಥದ್ದು. ಆಡಂಬರ ಅಲ್ದಿದ್ರೂ ಅದಕ್ಕೊಂದು ಪದ್ಧತಿ ಅಂತ ಇರುತ್ತೆ ಅಲ್ವಾ. ಬೆಳಗ್ಗೆ ಹೊತ್ತೇ ಮಾಡಬೇಕು, ಇಷ್ಟೊತ್ತಿಗೆ ಹಿಂಗೆ ಪೂಜೆ ಆಗಿರಬೇಕು, ಅಷ್ಟು ಅಷ್ಟರೊಳಗೆ ಸ್ನಾನ, ನೀರು, ಮತ್ತು ಎಲ್ಲ ಏನಿದೆ ನೆಲಕಾರಣೆ, ಬಾಗಿಲು ತೊಳೆಯೋದು, ಇದೆಲ್ಲದೂ ನಮಗೆ ಸರಿ ಆಗಬೇಕಲ್ವ, ಎಲ್ಲ ಕೆಲಸನೂ ಮುಗ್ದಿರಬೇಕಲ್ವ. ಹಾಗಾಗಿ ಅದೆಲ್ಲದನ್ನು ಮಾಡಿ ಒಂದೇ ಸಮನೆ ಎರಡು ದಿನವೂ ಕೂಡ ನಾನು ಟಯರ್ಡ್ ಆಗೋಯ್ತು. ಅದೆಲ್ಲ ಕೆಲಸ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನನಗಂತೂ ನೆಲ ಸಿಕ್ಕರೆ ಸಾಕು, ಸುಮ್ಮನೆ ಮಲ್ಕೊಂಬಿಟ್ಟೆ ಒನ್ ಡೇ ಫುಲ್ಲು ಅನ್ನೋ ಥರ. ಹಾಗಾಗಿ ಸುಮ್ಮನೆ ಮಧ್ಯಾಹ್ನದವರೆಗೂ ನಾನು ಫುಲ್ಲು ಮಧ್ಯಾಹ್ನ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಸುಮ್ಮನೆ ನಾನು ಮಲ್ಕೊಂಡಿದ್ದೆ ಆಯಿತು. ಅವರೆಕಾಳು ಸಾಂಬಾರು ಇತ್ತು, ಏನೂ ಟೆನ್ಷನ್ ಇರಲಿಲ್ಲ. ಸಾಯಂಕಾಲ ಏನು ಸಾಂಬಾರು ಮಾಡೋವಂಥದ್ದು ಏನೂ ಇರಲಿಲ್ಲ. ಮೊಸರು ಕೂಡ ಕಾಂಬಿನೇಷನ್ನಿಗಿತ್ತು, ಅದಕ್ಕೆ ಚಪಾತಿನೇ ಆಗದೆ. ಇದನ್ನು ನನ್ನ ಮಗಳು ನನ್ನ ಮಗಳಿಗೆ ಊಟಕ್ಕೆ ಇಟ್ಕೊಡ್ತಿರೋ ಅಂಥದ್ದು. ಇದು ಶನಿವಾರ ಸಂಜೆಯ ವ್ಲಾಗ್ ಇದು. ಏನು ಮಾಡ್ತಿದ್ಯಾ ಆಶಾ? ಏನು ಮಾಡ್ತಾ ಇದೀಯಾ ಅಡುಗೆ ಮನೇಲಿ? ಮುಕ್ಕಾಲು. ಹ್ಞೂ ಒಗ್ಗರಣೆಗೆ ಇಟ್ಬಿಟ್ಟಿದ್ಯಾ? ಎಣ್ಣೆ ಹಾಕಿದ್ಯಾ? ಹ್ಞೂ ಹ್ಞೂ ಸಾಕು. ಇವತ್ತು ನನ್ನ ಮಗಳು ಅಡುಗೆ ಮಾಡ್ತಿದ್ದಾಳೆ. ಕಾರಣ ಏನು ಅಂದರೆ, ಇವಳ್ದೇನೋ ಸ್ವಲ್ಪ ವರ್ಕ್ ಇದೆ, ಅದು ನಾನು ಮಾಡ್ತಾ ಇದ್ದೀನಿ, ಕ್ಲಾತ್ ವರ್ಕು. ಹಂಗಾಗಿ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಅವಳಿಗೊಂದು ಕ್ಲಾತ್ ರೆಡಿ ಮಾಡಬೇಕಾಗಿತ್ತು. ಹಂಗಾಗಿ ನಾನು ರೆಡಿ ಮಾಡ್ತಿರೋ ಕಾರಣ ಅವಳು ಅಡುಗೆ ಮನೆ ಇನ್ಚಾರ್ಜ್ ತಗೊಂಡಿದ್ದಾಳೆ.
ಅವಳು ಒಂದು ಕೆಲಸ ಆಗಬೇಕಾಯ್ತು, ಮೂರ್ನಾಲ್ಕು ದಿನದಿಂದ ಕೆಲಸ ಪೆಂಡಿಂಗ್ ಇತ್ತು. ಆ ಕೆಲಸ ಆಗೋದಕ್ಕೋಸ್ಕರ ಮಾಡ್ತಾ ಇದ್ದಾಳೆ. ಇಲ್ಲಾಂದರೆ ಅವಳು ಬಂದು ಯಾವತ್ತೂ ತಿಂಡಿ ಅಷ್ಟಾಗಿ ಮಾಡಲ್ಲ. ನಾವು ಹುಷಾರಿಲ್ದಿದ್ರು ಮಾಡಬೇಕಾದ್ರೆ ಸ್ವಲ್ಪ ಮಾಡ್ತಾಳೆ, ಆದರೆ ಸ್ವಲ್ಪ ಒಂದು ಮಾಡ್ತಾಳೆ, ಒಂದಿನ ಎರಡು ದಿನ, ಮೂರು ದಿನನೂ ಮಲ್ಕೊಂಬಿಟ್ಲು ಅಂತಂದರೆ ಬೇಜಾರಾಗ್ತಾಳೆ. ಇನ್ನೂ ಎಷ್ಟು ಅವಳಿಗೆ ಬೇಜಾರಾಗ್ತಾ ಇದ್ರೆ ಕೆಲಸ ಮಾಡೋದಕ್ಕೆ ಬೇಜಾರಾಗಲ್ಲ. ನಮ್ಮಮ್ಮ ಹಾಸ್ಗೆ ಹಿಡಿದು ಬಿಟ್ಲಲ್ಲ, ಇನ್ನೂ ಎದ್ದಿಲ್ಲ, ನಮ್ಮಮ್ಮ ಹಿಂಗೆ ಮಲ್ಕೊಂಬಿಟ್ಲ ಅನ್ನೋ ಒಂದು ನೋವಿಗೆ ಬೇಜಾರಾಗ್ತಾಳೆ. ಅದು ಬಿಟ್ಟರೆ ಮತ್ತೆ ಅವಳು ನಮ್ಮಮ್ಮ ಆ್ಯಕ್ಟಿವ್ ಆಗಿರ್ಬೇಕು. ಅವಳಂಗೆ ಚಿಲ್ಪಲ್ ಚಿಲ್ಪಲ್ ಅಂತ ಕಿಲಿ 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 ಅಂತ ಓಡಾಡ್ತಾ ಇರ್ತಾಳೆ. ನಾನು ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ರೆ ಅದು ಒಂದು ಸ್ವಲ್ಪ ಹುಷಾರಿಲ್ಲ ಅಂದರೆ ಹಾಸಿಗೆ ಹಿಡಿಬಾರ್ದು. ಬೇಕಿದ್ರೆ ನಾನು ಆರಾಮಾಗಿ ಕೂತ್ಕೊಂಡಿದ್ದೆ ಒಂಚೂರು ಏನಾರು ಮಾಡ್ತಾಳೆನೋ, ಹಾಸಿಗೆ ಹಿಡಿದು ಮಲ್ಕೋಬಾರ್ದು. ಮೊನ್ನೆ ಜ್ವರ ಬಂದಾಗ ಮಲ್ಕೊಂಡಿದ್ನಲ್ಲ, ಆವಾಗ ಆ ಥರ ಬೇಜಾರಾಗಿದ್ಲು. ಒಂದು ಮೂರು ಎರಡು ದಿನ ಮೂರು ದಿನ ಮಾಡಿದ್ಲು, ಸುಮ್ಮನೆ ಆಗಿದ್ಲು. ನಮ್ಮಮ್ಮ ಯಾಕೋ ಎದ್ದೇಳ್ತಾ ಇಲ್ಲ, ಯಾಕೋ ಎದ್ದೇಳ್ತಾ ಇಲ್ಲ ಅನ್ನೋ ಒಂದು ಬೇಜಾರಲ್ಲಿ. ಇದಕ್ಕೆ ಇವಾಗ ಅವಳದೊಂದು ಕ್ಲಾತ್ ರೆಡಿ ಮಾಡ್ಕೊಡ್ಬೇಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಗೋಗೋ ಸಿಡಿತೈತೆ ಚಟಪಟ ಅಂತ. ಹಾಗಾಗಿ ಅವಳು ಅಡುಗೆ ಮನೆ ಇನ್ಚಾರ್ಜ್ ತಗೊಂಡಿದ್ದಾಳೆ. ನನ್ನ ಮಗಳು ಒಗ್ಗರಣೆ ಹಾಕ್ತಾ ಇದ್ದಾಳೆ. ನಾನೇನು ಹೇಳ್ಕೊಟ್ಟಿಲ್ಲ, ನಾನು ಮಾಡೋದು ನೋಡಿ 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 ಅವಳೇ ಮಾಡ್ತಾ ಇದ್ದಾಳೆ ಎಲ್ಲ. ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ, ಸೇಮ್ ನಾನು ಹೆಂಗೆ ಮಾಡ್ತೀನಿ ಅದೇ ಥರ ಮಾಡ್ತಾ ಇದ್ದಾಳೆ ಅಡುಗೆ. ಆಲ್ಮೋಸ್ಟ್ ನಾನು ಅಡುಗೆ ಯಾವುದು ಕೆಡ್ಸಲ್ಲ ಫ್ರೆಂಡ್ಸ್. ನನ್ನ ಮಗಳು ಅನುಭವನೇ ಇಲ್ಲ ಅವಳಿಗೆ ಜಾಸ್ತಿ ಅಡುಗೆ ಮಾಡಿ, ಆದರೂ ಕೂಡ ಅವಳು ನೋಡಿ ನೋಡಿ ನೋಡಿನೇ ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಹೆಚ್ಚಿದ್ದಾಳೆ ತರಕಾರಿ ಎಲ್ಲನ. ಬರೀ ಅವಳು ನೋಡಿ ಕಲ್ತಿರೋಂಥದ್ದು, ನೋಡೇನೆ ಮಾಡ್ತಾ ಇರೋಂಥದ್ದು ಇದೆಲ್ಲ. ಓಕೆ ಫ್ರೆಂಡ್ಸ್, ನನ್ನ ಮಗಳಂತೂ ಟಮಟ ಬಾತ್ ರೆಡಿ ಮಾಡ್ತಾ ಇದ್ದಾಳೆ ತಿಂಡಿನ.
ಒಂದು ಕ್ಲಾರಿಟಿ ಬರಬೇಕು.
ಹಾಂ ಹೇಳು, ಏನೋ ಕ್ಲಾರಿಟಿ ಕೊಡ್ತಾಳಂತೆ ಅವಳ ಬಗ್ಗೆ, ಏನೋ ಬರಂಗಿಲ್ಲ. ಕಪ್ಪು ಮಸಿ.
ಕ್ಲಾರಿಟಿ ಅಂದರೆ ಏನಂತ ಏನು ಗೊತ್ತಾ ಗಾಯ್ಸ್, ಇವಾಗ ಏನು ಹೇಳಿದ್ರು ಮಮ್ಮಿ ಅಂದರೆ ಬ್ಲೌಸ್ ಹೊಲ್ಕೊಡ್ತಾ ಇದ್ದೀನಿ ಅದಕ್ಕೆ ಅಡುಗೆ ಮಾಡ್ತಿರೋದು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹಂಗಿದ್ರೆ ಬ್ಲೌಸ್ ಹೊಲ್ಕೊಡ್ತಿದ್ರೆ ಅಂತ ಅಷ್ಟೇ ಅಡುಗೆ ಮಾಡ್ತಿದ್ದೀನಿ ನಂಗಾದರೆ ಎಷ್ಟು ದಿನ ಎಷ್ಟೊಂದು ಅಡುಗೆ ಮಾಡ್ಕೊಟ್ಟಿದ್ದೀನಿ ಹಂಗಾರೆ ಅವತ್ತರ ಏನು ಕೆಲಸ ಮಾಡ್ಕೊಟ್ಟಿದ್ದೆ ನೀನು ಸುಮ್ಮನೆ ಸುಮ್ಮನೆ ಹಂಗಾರೆ?
ಏನು ಕೆಲಸ ಇಲ್ಲ. ಅಡುಗೆ ಮನೆಗೆ ಬಂದವಳು ಏನೋ ಅಡುಗೆ ಮಾಡೋದು ನಾನೇ ಮಾಡ್ಬೇಕು. ಎಷ್ಟು ಕಷ್ಟ. ಅವಳು ಹೊಟ್ಟೆ ಹಸ್ಕೊಂಡಿದ್ರು ಕೂಡ ಅವಳು ಬಂದು ಒಂಚೂರು ಚಿತ್ರಾನ್ನ ನೆನ್ನೆ ಮಾಡ್ಕೊಂತಿರ್ಲಿಲ್ಲ. ಎರಡು ಇಡ್ಲಿ ನಾಲ್ಕು ಇಡ್ಲಿ ಹಾಕೊಡೋದಾಗ ಎರಡು ಇಡ್ಲಿ ತಿನ್ನಲ್ಲ. ಅವಳು ನಾನು ಮಲ್ಕೊಂಡಿದ್ದು ಚೆನ್ನಾಗಿ ನಿದ್ದೆ ಬಂದಿದ್ದು. ನನಗಂತೂ ಮನೆಗೆ ಬಂದರೆ ಸಾಕು ಮಲ್ಕೊಬಿಡೋಣ ನಂಗಾಗಿತ್ತು. ಯಾಕಂದರೆ ಶುಕ್ರವಾರ ಶನಿವಾರ ಎರಡು ಎರಡು ದಿನನೂ ಮೂರು ಮೂರುವರೆಗೆ ಎದ್ದಿದ್ದೆ ನಾನು. ಹಾಗಾಗಿ ಜಾಸ್ತಿ ನಿದ್ದೆ ಬರ್ತಿತ್ತು. ಮಲ್ಕೊಂಡೆ ಮಲ್ಕೊಂಬಿಟ್ಟು ಮತ್ತೆ ಹನ್ನೆರಡು ಗಂಟೆಗೆ ಎದ್ದು ನೋಡ್ತೀವಿ. ಇವಳು ಪಾಪ ಮಧ್ಯಾಹ್ನ ಹಂಗಿಂಗು ಮಲ್ಕೊಂಡಳು, ಇವಳು ಕೂಡ ಮಲ್ಕೊಂಡಿಲ್ಲ, ಕಣ್ಣು ಪಿಳಿ ಪಿಳಿ ಬಿಟ್ಕೊಂಡು ಕೂತಿದ್ಲು. ಅವಳು ಹೊಟ್ಟೆ ಹಶ್ವಾಗಿದ್ದಾಳೆ ಪಾಪ. ಅವಳು ಹೇಳ್ಕೊಂತ ಇಲ್ಲ, ಅವಳು ಹೇಳೋದಿಲ್ಲ ಜಾಸ್ತಿ. ನಮ್ಮ ಅಮ್ಮಂಗೆ ಯಾಕೆ ತ್ರಾಸ ಕೊಡೋದು, ನೋವು ಕೊಡೋದು ಪಾಪ, ತಿಂದಿದ್ದಿಲ್ಲ ಬಿಡು ಅಂತ ಅಂತ.
ಆನ್ಸರ್ ಸಿಗ್ತಾ ಇಲ್ಲೇ, ಆನ್ಸರ್ ಇಲ್ಲೇ ಸಿಗ್ತಾ ನಂಗೆ. ಏನಕ್ಕೆ ಅಡುಗೆ ಮಾಡು, ಅದೇ ಮಾಡು, ಇದೇ ಮಾಡು ಅಂತ ಏನಕ್ಕೆ ಹೇಳೋದು? ಆನ್ಸರ್ ಸಿಗ್ತಾ ಇಲ್ಲೇನೆ, ನೀವೇ ಹೇಳಿದ್ರಲ್ಲ ಆನ್ಸರ್.
ಓಕೆ, ಬೇಗ ಬೇಗ ತಿಂಡಿ ಮಾಡು, ನೀನು ಆನ್ಸರ್ ನಿನಗೆ ಇಟ್ಕೊ.
ಇರು ಇರು, ಹ್ಞೂ ಹೇಳು. ಈಗ ನಾನು ಬ್ಲೌಸ್ ಹೊಲ್ಕೊಡ್ತಿದ್ದೀನಿ ಅಂತ ಮಾತ್ರ ನಾನು ಅಡುಗೆ ಮಾಡ್ತಿದ್ದೀನಿ ಅಂತ ಅಂದಲ್ವಾ?
ಹ್ಞೂ ಇಲ್ಲಾಂದ್ರೆ ಅಡುಗೆ ಮನೆ ಬರಲ್ಲ.
ಹ್ಞೂ ಸರಿ. ಮುಂಚೆ ಎಷ್ಟೊಂದು ಅಡುಗೆ ಮಾಡ್ಕೊಟ್ಟಿದ್ದೀನಿ, ಎಷ್ಟೊಂದು ತಿಂಡಿಗಳು ಮಾಡ್ಕೊಟ್ಟಿದ್ದೀನಿ.
ಯಾವಾಗ
ಹ್ಞೂ ಯಾವಾಗ ನಾನು ನಂದು ಚಾನಲಾಗಿದೆ ನೋಡಿ ಗಾಯ್ಸ್, ಎಷ್ಟೊಂದು ಅಡುಗೆ ಮಾಡ್ಕೊಟ್ಟಿದ್ದೀನಿ, ಪಲಾವ್ ಮಾಡ್ಕೊಟ್ಟಿದ್ದೀನಿ
ಯಾವಾಗೋ ಒಂದಿನ ಫ್ರೆಂಡ್ಸ್, ನಂಗೂ ದಿನ ಮಾಡಿ ಮಾಡಿ ಸಾಕಾಗುತ್ತೆ ಗೊತ್ತಾ.
ಅವತ್ತು.
ನಮಗೆ ನಮ್ಮಮ್ಮ ಇಲ್ಲ, ನಮ್ಮಮ್ಮ ಇದ್ದಿದ್ದಿದ್ರೆ ನಾನು ಹೋಗ್ಬಿಟ್ಟು ನಮ್ಮಮ್ಮನ ಹತ್ರ ಹೋಗಿ ರುಚಿ ರುಚಿಯಾಗಿ ಅಮ್ಮ ನಂಗೆ ಅದು ಅಡುಗೆ ಮಾಡ್ಕೊಡು, ಅಮ್ಮ ಇದು ಅಡುಗೆ ಮಾಡ್ಕೊಡು ಅಂತ ಆರಾಮಾಗಿ ಒಂದೆರಡು ದಿನ ಅಡುಗೆ ಮನೆಗೆ ಹೋಗ್ಬಾರ್ದು, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆ ಥರ ಇರಬೇಕು ಅಂತ ಆಸೆ. ಇವಳಾದ್ರೂ ಒಂದೆರಡು ದಿನ ಮಾಡಬಾರ್ದ ಮನೆಗೆ, ನನಗೂ ಸುಮ್ಮನೆ ಫ್ರೀ ರೆಸ್ಟ್ ಅಂತ ಅಂತೀನಿ, ಅದೇ ಮಾಡೋದೇ ಇಲ್ಲ ಫ್ರೆಂಡ್ಸ್. ನಾನೇ ಹೋಗ್ಬೇಕು, ನಾನೇ ಮಾಡಬೇಕು, ನಗುದು ಮಾಡಿ ಮಾಡಿ ಸಾಕಾಗಿ ಕೂತ್ಕೊಂಡು ಹೇಳಂಗಾಗುತ್ತೆ. ಇವತ್ತು ಜಾಕೆಟ್ ಹೊಲಿತಾ ಇದ್ದೀನಿ, ಮೂರು ದಿನದಿಂದ ಜಾಕೆಟ್ ಹೊಲಿಯಕ್ಕೆ ಹೋಗೋದು ಸುಮ್ಮನಾಗೋದು, ಹೊಲಿಯಕ್ಕೆ ಹೋಗೋದು ಸುಮ್ಮನೆ. ಯಾಕಂದರೆ ಇಲ್ಲಿ ಅಡುಗೆ ಮಾಡಬೇಕು, ಈ ಉಪ್ಪು ಹಾಕೋ ಟೊಮೆಟೊ ಹಾಕಿದ್ಮೇಲೆ ಈ ಕಡೆ ಅಡುಗೆನೂ ಅಡುಗೆನೂ ನಾನೇ ಮಾಡಬೇಕು, ಎಲ್ಲ ಕೆಲಸ ನಾನೇ ಮಾಡಬೇಕು. ನಂಗಂತೂ ಸಾಕಾಗೋಗ್ಬಿಟ್ಟು ತಾನೇ ಅಡುಗೆ ಮಾಡ್ಕೊಂಡು ಉಂಡು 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 ಒಂದೆರಡು ದಿನ ಯಾರಾದರೂ ಮಾಡಿಕೊಟ್ರೆ ಊಟ ಮಾಡೋಣಪ್ಪ, ಚೆನ್ನಾಗಿ ಚೆನ್ನಾಗಿ ಒಬ್ಬರು ಮಾಡಿ ತಂದು ಮುಂದಕ್ಕೆ ಇಟ್ಟಿದ್ದು ತಿಂದು ಆರಾಮಾಗಿ ಒಂದೆರಡು ದಿನ ಇರಬೇಕು ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಮಾಡೇ ಆಶಾ ಅಡುಗೆ ಅಂದರೆ ಮಾಡ್ತೀನಿ ಅಂದ್ಲು. ಅದು ಯಾಕೋ ಸುಮ್ಮನೆ ಆದ್ಲು, ಅವಳಿಗೆ ಯಾಕೆ ಮನ್ಸು ಚೇಂಜ್ ಆತೇನೋ ಮತ್ತೆ ತಿರ್ಗಾನ ಸುಮ್ಮನೆ ಆದೆ. ಅವಳು ಸ್ವಲ್ಪ ಅದು ಇದು ಬೇಜಾರು ಮಾಡ್ಕೊಂಡು ಕೂತ್ಕೊಂಡು ಕೊರಗ್ತಾ ಇರ್ತಾಳೆ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ ಬಿಡು ಅಂತೇಳಿ. ಇವತ್ತು ಬ್ಲೌಸ್ ಹೊಲಿಯೋಕ್ಕೆ ಆಗ್ತಾನೇ ಇಲ್ಲ. ಈಗ ಇನ್ನೊಂದು ಮೂರು ನಾಲ್ಕು ದಿನ ಐತೆ, ಇವತ್ತು ಸಂಡೇ, ಇನ್ನು ಶುಕ್ರವಾರ ಬಂತು, ಇನ್ನೊಂದು ಮೂರು ನಾಲ್ಕು ದಿನದ ಮೇಲೆ ಐತೆ, ಒಂದು ಐದಾರು ದಿನ ಐತೆ. ಇವಳಿಗೆ ಬ್ಲೌಸ್ ಬೇಕೇ ಬೇಕಲ್ಲ, ಅದಕ್ಕೆ ಇವತ್ತು ಕುತ್ಕೊಂಡೆ ಬೆಳ ಬೆಳಿಗ್ಗೆನೇ ಹೋಗಿದ್ದಾಳೆ ಅಡುಗೆ ಮಾಡೋದು. ಇಲ್ಲಾಂದರೆ ನನಗೆ ಅಡುಗೆ ಮಾಡೋದು, ತಿಂಡಿ ತಿನ್ನೋದು, ಪಾತ್ರೆ ತೊಳೆಯೋದು ಇದೇ ಆಗೋಗಿ ರೆಸ್ಟ್ ತಗೊಳ್ಳೋದೇ ಆಗೋಗಿ ಮತ್ತೆ ತಿರ್ಗಾ ವ್ಲಾಗ್ ಮಾಡು, ವ್ಲಾಗ್ ಎಡಿಟ್ ಮಾಡು, ಅಪ್ಲೋಡ್ ಮಾಡಿ ಇವೇ ಆಗೋಗ್ತಿತ್ತು. ನನಗೆ ಬ್ಲೌಸ್ ಎಲ್ಲ ಆಗ್ತಾ ಇಲ್ಲ. ಮೂರು ನಾಲ್ಕು ದಿನ ಒಂದು ವಾರದಿಂದ ಹಿಂಗೆ ಆಟ ಆಗೋಯ್ತು. ಅದಕ್ಕೆ ಇವತ್ತು ಧೈರ್ಯ ಮಾಡಿ ಕುತ್ಕೊಂಡ್ಬಿಟ್ಟೆ. ತಿಂಡಿ ಇವತ್ತು ಅವಳು ಮಾಡ್ತಿದ್ದಾಳೆ, ಹೆಂಗೆ ಮಾಡ್ತಾಳೆ ನೋಡೋಣ. ಅವಳು ಮಾಡಿದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಟೇಸ್ಟ್ ಹೇಗಿತ್ತು ಅಂತ. ನಾನೊಂದು ಚೂರೂ ಹೇಳಿಲ್ಲ, ನೋಡೋಣ ಹೆಂಗೆ ಮಾಡ್ತಾಳೆ ಅಂತ. ಅವಳು ನೋಡಿ ನೋಡಿ ಕಲ್ತ್ಬಿಟ್ಟವಳೆ ತಿಂಡಿನ ಮಾಡೋದು. ಓಕೆ, ಏನೇನು ಕ್ಲಾರಿಟಿ ಕೊಡ್ತೀಯಾ?
ಕ್ಲಾರಿ ಕೊಡೋದಲ್ಲ, ಎಷ್ಟೊಂದು ಸತಿ ನಾನು ಅಡುಗೆ ಮಾಡ್ಕೊಟ್ಟಿದ್ದೀನಿ ಗೈಸ್. ಬಟ್ ಅವಾಗೆಲ್ಲ ನಾನು ನೀನು ಕೆಲಸ ಮಾಡ್ಕೊಟ್ಟಿದ್ಯಾ ಅದಕ್ಕೆ ನಾನು ಈ ಥರ ಒಂದೊಂದು ಫೀಸ್ ಥರ ಮಾಡ್ಕೊಡ್ಬೇಕು ಅನ್ನೋ ಥರ ಫೀಲ್ ಮಾಡ್ಕೊಂತಾರಲ್ವಾ?
ಫೀಸ್ ಅಂತಲ್ಲ, ಅದು ಫೀಸ್ ಅಂತಲ್ಲ, ಹಂಗೆ ತಿಳ್ಕೊಂಡ್ರೆ ಹಂಗೆ ಆಗುತ್ತೆ. ಬಟ್ ಆದರೆ ಇವೇನಂದರೆ ಈ ಕಡೆ ಬ್ಲೌಸ್ ಹೊಲಿಯೋಕೆ ಟೈಮು ಸಿಗಲ್ಲ.
ನೀನು ಯಾಕೆ ತಿಳ್ಕೊಂತಿದ್ಯಾ?
ಇಲ್ಲಿ ಬ್ಲೌಸ್ ಹೊಲಿತಾರೆ, ಅದಕ್ಕೆ ನಮ್ಮಮ್ಮ ಅಲ್ಲಿ ಬ್ಲೌ ಅಡುಗೆ ಮಾಡಿ ಅಡುಗೆ ಮಾಡೋಕೆ ಕುತ್ಕೊಂಡು ಮತ್ತೆ ಬಂದು ರೆಸ್ಟ್ ತಗೊಂಡು ಬೇರೆ ಇನ್ನೇನಾದ್ರು ಕೆಲಸ ನೋಡ್ಕೊಂಡು ಕುತ್ಕೊಳ್ಳೋದು ಆಗೋದೇ ಇಲ್ಲ. ಈಗ ಒಂದು ವಾರದಿಂದ ಹಂಗೆ ಟ್ರೈ ಮಾಡಿ ಮಾಡಿ ಸುಮ್ಮನೆ ಆಗ್ತಾ ಇದ್ದೀನಿ. ಇವತ್ತು ಆಗೋದೇ ಇಲ್ಲ. ಇವತ್ತು ಬ್ಲೌಸ್ ಮುಟ್ಕೊಂಡ್ರೆ ನನಗೆ ಇವಳು ಶುಕ್ರವಾರಕ್ಕೆ ನಾನು ಬ್ಲೌಸ್ ಕೊಡೋಕ್ಕಾಗೋದು ನನ್ನ ಮಾಷಗೆ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ಬಿಟ್ನಾ. ಆವಾಗ ಹೋಗಿ ಅಡುಗೆ ಮನೆಗೆ ಖುಷಿ ಖುಷಿಯಾಗಿ ಮಾಡ್ತಾಳೆ. ಇಲ್ಲಾಂದ್ರೆ ನಾನು ಆರಾಮಾಗಿ ಸುಮ್ಮನೆ ಕುತ್ಕೊಳ್ಳಿ, ಅವಳು ಖುಷಿ ಖುಷಿಯಾಗಿ ಅಡುಗೆ ಮಾಡ್ತಾಳೆ ಅಂತ ಕೇಳಿ, ಹ್ಞೂ ಬಾ ನೀನು ಮಾಡು, ನಾನ್ಯಾಕೆ ಮಾಡಲಿ ಅಂತೇಳಿ ಅವಳು.
ಹಂಗೇನಲ್ಲ ಹಂಗೇನಲ್ಲ ಗಾಯ್ಸ್, ಇವತ್ತು ಬ್ಲೌಸ್ ಬೆಲೆ ಹೊಲಿಬೇಕು ಹೊಲಿಬೇಕು ಜೊತೆಗೆ ಅಡುಗೆನೂ ಮಾಡಬೇಕು, ತ್ರಾಸಾಗುತ್ತೆ ಅಂತ ಹೆಂಗೆ ಬ್ಲೌಸ್ ಹೊಲಿತಾರೆ ಹೊಲೀಲಿ, ಆರಾಮಾಗಿ ನಿಧಾನಕ್ಕೆ ನೀಟಾಗಿ ಹೊಲೀಲಿ. ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಹೇಳ್ಬೇಕಂದ್ರೆ ಡೈಲಿ ಅಡುಗೆ ಮಾಡೋಣ ಡೈಲಿ ಮಾಡ್ತೀನಿ ನಾನು. ಬಟ್ ಈಗ ಕೊಡಲ್ಲ ಮಮ್ಮಿ, ಏನು ಗೊತ್ತಾ, ಡೈಲಿ ಅಡುಗೆ ಮಾಡಲ್ಲ ಅಡುಗೆ ಮಾಡಲ್ಲ ನಮ್ಮ ಕಂಪ್ಲೇಂಟ್ಸ್ ಹೇಳ್ತಿದ್ದಾರೆ ನಿಮ್ಮ ಹತ್ರ. ಬಟ್ ನನಗೆ ಅಡುಗೆ ಮಾಡೋಕ್ಕೆ ಕೊಡಲ್ಲ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇರೋ ಫ್ಯಾಕ್ಟ್, ಅಡುಗೆ ಮಾಡೋಕ್ಕೆ ಕೊಡಲ್ಲ
ನನಗೆ ಡೈಲಿ ಮಾಡ್ಬೇಕು ಅಂತಿಲ್ಲ, ನಂಗೆ ಸಾಕಾದಾಗ, ನಂಗೆ ಸುಸ್ತಾದಾಗ, ನಂಗೆ ಹುಷಾರಿಲ್ದಾಗ ಮಾಡ್ತಾಳೆ, ಹುಷಾರಿಲ್ದಾಗ. ಬಟ್ ಚೆನ್ನಾಗಿ ಏನಾದ್ರು ಸುಮ್ಮನೆ ಕೂತ್ಕೊಂಡ್ರೆ ಮಾಡಲ್ಲ ಅವಳು.
ನಮಗೆ. ಯಾವಾಗಲೂ ಒಂದು ನನಗೆ ಯಾವಾಗ ಇನ್ನೊಂದು ಗೊತ್ತಾ, ನಂದೇನು ಗೊತ್ತಾ ಗುಣ, ಯಾವಾಗಲೂ ಒಂದು ಸರ್ತಿ ಅಪರೂಪಕ್ಕೆ ಮಾಡು ಅಂದರೆ ಹೋಗುತ್ತೆ, ಇಷ್ಟು ದಿನ ಏನು ನಾನೇ ಮಾಡಿದ್ದ ಅನ್ನೋ ಥರ ನಂಗೆ ಫೀಲ್ ಆಗುತ್ತೆ.
ನೋಡಿದ್ರ ಫ್ರೆಂಡ್ಸ್, ಇಲ್ಲೇ ಸಿಕ್ತು ಆನ್ಸರ್, ಆನ್ಸರ್ ಇಲ್ಲೇ ಸಿಕ್ತು ನೋಡಿದ್ರಾ?
ಇನ್ನೊಂದು ನಂಗೂ ಕೂಡ ಬೋರು ಕೂಡ ಆಗುತ್ತೆ, ಏ ಏಕ್ದಮ್ ಹೆಂಗೆ ಮಾಡ್ತಾರೆ ಅಂತ ಅಂತ.
ಹಾ ಬಂತು.
ದಿನ ಮಾಡಂಗಿದ್ರೆ ನಾನು ಬೇಗ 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 ಅಡುಗೆ ಮಾಡಿಬಿಡ್ತೀನಿ. ಅದಕ್ಕೆ ದಿನ ಬೇಕಾದ್ರೆ ನಾನೇ ಮಾಡ್ತೀನಿ ಗೈಸ್.
ಅಲ್ಲ ಫ್ರೆಂಡ್ಸ್, ಯಾವ್ದಾದ್ರು ಕೆಲಸ ಮಾಡಿದ್ರೆ ಕಂಟಿನ್ಯೂ ಅವರೇ ಮಾಡ್ಬೇಕು ಅಂತ ಆಯ್ತಾ?
ಬೇಕಾದ್ರೆ
ಪಾರ್ಟ್ ಬೈ ಪಾರ್ಟ್ ಒಬ್ರು ಮತ್ತೆ ಭಾಗ ಮಾಡ್ಕೋಬೇಕು.
ನನಗಿಷ್ಟ
ಇವತ್ತು ನಾನು ಮಾಡ್ತೀನಿ, ನಂಗೆ ಹುಷಾರಿಲ್ಲ, ಅಥವಾ ಸಾಕಾದಂಗೆ ಆಗೈತೆ, ನೀನು ಮಾಡು ಓಕೆ ಅಂತ. ಏನೋ ಒಬ್ರು ಕ ಈಗ ನನ್ನ ಕಷ್ಟ ಆಯ್ತು ಅಂದರೆ ಆ ಕಷ್ಟ ನೀನು ತಗೊಳ್ಳೋದು, ಅಥವಾ ನಿನಗೆ ಕಷ್ಟ ಆಯ್ತು ಅಂದರೆ ಆ ಕಷ್ಟ ನಾನು ತಗೊಳ್ಳೋದು, ಆ ಥರ ಇರಬೇಕು. ಇಲ್ಲ ಕಂಟಿನ್ಯೂಸ್ ಇವಳು ಅಡುಗೆ ಮಾಡಿದ್ರೆ ಇವಳೇ ಮಾಡ್ಬೇಕಂತೆ ಕಂಟಿನ್ಯೂಸ್ ಆಗಿ.
ನನಗೆ ಇಷ್ಟ ಅದು ಗಾಯ್ಸ್, ನನಗೆ ದಿನ ಅಡುಗೆ ಮಾಡಬೇಕು ಅಂತ ಇಷ್ಟ.
ಅದೆಲ್ಲ ಒಂದು ಸಂಸಾರ ಅಂತ ಸಿಗೋದಲ್ಲ ಫ್ರೆಂಡ್ಸ್, ಇವ್ರದ್ದೇ ಓನ್ ಸಂಸಾರ ಬರುತ್ತಲ್ಲ, ಗಂಡ ಹೆಂಡತಿ ಮಕ್ಕಳು ಅಂತ ಮದುವೆ ಆದಂಥ ಕಾಲಕ್ಕೆ, ಅವಾಗ ಅದನ್ನ ಅಳವಡಿಸ್ಕೋಬೇಕು. ಇವಾಗ ಇವಳಿಗೂ ಬೋರ್ ಆಗುತ್ತೆ, ಒಂದೇ ಸಮಯ ಅಡುಗೆ ಮಾಡಿ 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 ಬಿಡಲ್ವಾ?
ಗೊತ್ತು ನಿಂಗೂ ಟೈರ್ಡು ಆಗುತ್ತೆ, ಸುಸ್ತಾಗುತ್ತೆ. ಅದಕ್ಕೆ ನಾನೇ ದಿನ ಬೇಕು ಅಡುಗೆ ಮಾಡ್ತೀನಿ. ಇವತ್ತಿಂದ ನಾನೇ ಅಡುಗೆ ಮಾಡ್ತೀನಿ ಆಯಿತಾ?
ನೋಡೋಣ, ಶೇರ್ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಾಳೆ ಏನು ಅಡುಗೆ, ಏನು ಸಾರು, ಏನು ತಿಂಡಿ, ಸಾಯಂಕಾಲಕ್ಕೆ ಏನು ಅಂತ.
ಹ್ಞೂ ನೀನು ಬ್ಲಾಗಲ್ಲಿ ಶೇರ್ ಮಾಡ್ಕೊತಿಲ್ಲ ಗೊತ್ತಾಗುತ್ತೆ. ನಾನೇ ಮಾಡ್
ಆಯಿತು ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ.
ತಿಂಡಿ ಆಯ್ತಾ?
ಹಾಂ ಆಯಿತು.
ನಾ ಎಷ್ಟೊತ್ತಾಗುತ್ತೆ? ಹೊಟ್ಟೆ ಹಸ್ಬಿಡತ್ತೆ ಯಾಕೋ.
ಹ್ಞೂ ಆಯಿತು.
ನನ್ನ ಮಗಳ ಬಗ್ಗೆ ನಾನು ಈ ಥರ ಮಾತಾಡ್ತೀನಿ ಅಂತಲ್ಲ, ಸುಮ್ಮನೆ ನಾವಿಬ್ಬರಿಗೆ ಕ್ಯಾಶುವಲಾಗಿ ಯಾವ ಥರ ಕಿತ್ತಾಡ್ತಾ ಇರ್ತೀವಿ, ಯಾವ ಥರ ಚೆನ್ನಾಗಿರ್ತೀವಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋಂಥದ್ದು ಇದು. ನಮಗೂ ಕೂಡ ಒಂದೇ ಸಮನೆ ಎಲ್ಲ ಕೆಲಸ ಮಾಡಿದಾಗ ರೆಸ್ಟ್ ಬೇಕು ಅಂತ ಅನ್ಸಿರುತ್ತಲ್ವ. ಮನೆಗೆ ಯಾರು ಸಿಗ್ತಾರೋ ಅವ್ರ ಮೇಲೆ ರೇಗಾಡೋದು ಒಂದು ಪದ್ಧತಿ ಅಂತ ಕಾಣುತ್ತೆ ಹೆಣ್ಮಕ್ಳಿಗೆಲ್ಲ.
I went for ಬಂದಳು.
ಟೇಸ್ಟ್ ಮಾಡಿ ಹೇಳು.
ಹಾಂ ಆಯ್ತು. ಇವಾಗ ತಿಂಡಿ ತಂದು ಕೊಟ್ಟಿದ್ದಾಳೆ, ನೋಡೋಣ ಹೆಂಗ್ ಮಾಡಿದಾಳೆ ಅಂತ.
ನಾನು ಡೈಲಿ ಅಡುಗೆ ಮಾಡೋದನ್ನು ಯಾವಾಗಲೂ ನನ್ನ ಮಗಳು ವಾಚ್ ಮಾಡ್ತಾ ಇರ್ತಾಳಲ್ವ, ಹಾಗಾಗಿ ಅವಳು ಒಂಚೂರು ಕೂಡ ವ್ಯತ್ಯಾಸನೇ ಇರಲಿಲ್ಲ. ನಾನು ಮಾಡಿದ್ದಕ್ಕೂ ಅವಳು ಮಾಡಿದ್ದಕ್ಕೂ ಒಂದೇ ಟೇಸ್ಟು, ಒಂದೇ ಮೆಜರ್ಮೆಂಟು. ನಾನು ಅಕ್ಕಿ ತಗೊಳ್ಳೋದ್ರಲ್ಲೂ ಕೂಡ ಒಂದೇ ಮೆಜರ್ಮೆಂಟು, ಎಣ್ಣೆ ಹಾಕೋದಲ್ಲೂ ಎಣ್ಣೆ ಕೂಡ ಎಷ್ಟು ಹಾಕ್ತೀನಿ ಎಲ್ಲ ನೋಡ್ಕೊಂಡಿರ್ತಾಳಲ್ವ, ಹಂಗೆ ಮಾಡಿದ್ಲು, ಒಂಚೂರು ವ್ಯತ್ಯಾಸ ಇರಲಿಲ್ಲ. ಫ್ರೆಂಡ್ಸ್, ಇವಾಗ ತಾನೇ ನನ್ನ ಮಗಳು ಮಾಡಿದಂಥ ಒಂದು ಟೊಮಟೊ ಬಾತ್ ಏನಿದೆ ಅಲ್ವಾ, ನನ್ನ ಮಗಳು ಮಾಡಿದಂಥ ಟೊಮಟೊ ಬಾತ್ ನಾನು ತಿಂದೆ. ಅಬ್ಬಬ್ಬ, ಮೊನ್ನೆ ಮಾಡಿದ್ದೆ ನಾನು ಮೊಳಕೆ ಹುರುಳಿಕಾಳು ಸಾರು, ಅದೇ ಥರ ತುಂಬ ಖಾರ ಅಂತ ಅನ್ನೋ ಥರ ಇತ್ತು. ಈಗ ಖಾರ ಇಷ್ಟಪಡೋರು ಇದ್ದೀರಾ, ಖಾರ ಇಷ್ಟಪಡದೇ ಇರೋರು ಇದ್ದೀರಾ, ಹೌದಲ್ವಾ? ಅದರಲ್ಲಿ ಖಾರ ಇಷ್ಟಪಡೋರಿಗೆ ನಾನು ಒಂದು ಕಿವಿ ಮಾತು ಹೇಳ್ತೀನಿ, ಏನು ಗೊತ್ತಾ? ಏನೇ ಎಷ್ಟೇ ಖಾರದ ಪುಡಿ ಹಾಕಿದ್ರು, ಎಷ್ಟೇ ಬರೀ ಈಗ ತಿಂಡಿಗೆ ಅಂತ ಮಾಡ್ತೀವಿ, ಎಷ್ಟೇ ಬರೀ ಹಸ್ರುಗಾಯಿ ಹಾಕಿದ್ರು ಕೂಡ ಖಾರ ಅನ್ನೋದು ನಮಗೆ ಕಾಣೋದೇ ಇಲ್ಲ. ಅಯ್ಯೋ ಖಾರನೇ ಇಲ್ಲ ಸಾರು, ನನಗೆ ಉಂಡಂಗೆ ಆಗಲಿಲ್ಲ, ಸಪ್ಪೆ ಇತ್ತು ಅನ್ನೋ ಅಂಥವ್ರು ಇದ್ದಾರೆ ಅಲ್ವಾ? ಅವರಿಗೆ ನಾನೊಂದು ಟಿಪ್ಸ್ ಹೇಳ್ತೀನಿ, ಏನು ಗೊತ್ತಾ? ಖಾರದ ಪುಡಿ ಹಾಕಿ ನಾವು ಹಾಕಿದ ಒಂದೇ ಸ್ಪೂನು ಖಾರದ ಪುಡಿ ಒಂದು ಟೊಮಟೊ ಬಾತಿಗೆ ನಾಲ್ಕು ಹಸ್ರುಗಾಯಿ ಹಾಕಿದ್ದು. ಎಂಥ ಖಾರ ಅಂದರೆ ಇದೆಲ್ಲ ಇದೆಲ್ಲ ಕಿತ್ತೆಳಿತೈತೆ ಅಂಥ ಖಾರ. ಬರೀ ಒಂದು ಸ್ಪೂನ್ ಖಾರದ ಪುಡಿ, ಅದು ಜಿ ಆರ್ ಬಿ ಖಾರದ ಪುಡಿನೇ. ನಾನೇ ಯಾವುದು ಇನ್ನು ಗುಂಟ್ನೂರು ಬೇರೆ ಬ್ಯಾಡಗಿ ಆ ಥರದ್ದೆಲ್ಲ ಒಟ್ಟು ಕಲ್ಲರಾಗಿತ್ತು. ಅದ್ರ ಜೊತೆಗೆ ಜಿ ಆರ್ ಬಿದು ಒಂದು ಬ್ರ್ಯಾಂಡಿಂದು ನಾನು ಖಾರದ ಪುಡಿ ತೊಗೊಂಬಂದಿದ್ದಂಥದ್ದು. ಆ ಖಾರದ ಪುಡಿಯಲ್ಲಿ ಎಷ್ಟು ಖಾರ, ಅದರಲ್ಲಿ ಖಾರ ಇಲ್ಲ ಫ್ರೆಂಡ್ಸ್. ನಾನು ಸಾಂಬಾರು ಮಾಡಿದ್ದೆ, ಅವರೆಕಾಳು ಸಾಂಬಾರು ಮಾಡಿದ್ದಲ್ವ, ಖಾರನೇ ಇಲ್ಲ, ಸುಮ್ಮನೆ ಟೇಸ್ಟಿ ಇರುತ್ತೆ ಅಷ್ಟೇ, ಖಾರ ಅಂಥದ್ದಿಲ್ಲ. ಖಾರ ನಮಗೆ ಬೇಕು ಅನ್ನೋಂಥವ್ರು ಏನು ಮಾಡಬೇಕು ಅಂತ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ನೀವು ಹಾಕೋ ಖಾರದ ಪುಡಿ ಜೊತೆಗೆ, ಖಾರದ ಪುಡಿ ಸಾಂಬಾರು ಪುಡಿ ಜೊತೆಗೆ ಒಂದು ಎರಡು ಅಥವಾ ಒಂದು ಮೂರು ನಾಲ್ಕರೊಳಗೆ ಹಸ್ರುಗಾಯಿ ನೋಡಿ ಹಾಕಿ, ಒಂದು ಸಾಕು, ನಾಲ್ಕು ಬೇಡ, ಒಂದು ಮೂರು ನಾಲ್ಕು ಹಸ್ರುಗಾಯಿ, ಎರಡು ಮೂರು ಹಸ್ರುಗಾಯಿ ಹಾಕಿ ನೀವು ಸಾಂಬಾರು ಅಥವಾ ಒಂದು ತಿಂಡಿ ಮಾಡಿ. ಎಂಥ ಖಾರ ಇರುತ್ತೆ ಅಂದರೆ ಅಬ್ಬಬ್ಬ, ಕೆಲವರಿಗೆ, ನನಗೆ ಮಾತ್ರ ತುಂಬ ಇಷ್ಟ ಖಾರದ. ಖಾರ ಇರಬೇಕು ಅಂದರೆ ಬೊಂಬೆ ಬಡ್ಕೊಳಂಗಿದ್ರು ನಂಗೆ ಇಷ್ಟ. ಎಷ್ಟು ಖಾರ ಇತ್ತು ಗೊತ್ತಾ ನೋಡಿ. ಅವಳಿನ್ನ ಉಸ್ ಬಸ್ ಅಂತ ಇದ್ದಾಳೆ, ತಿಂಡಿ ತಿಂತಾ ಇಲ್ಲ. ನಾನು ಈಗಿನ ತಿಂಡಿ ತಿಂದು ಬಂದೆ. ವಿಪರೀತ ಖಾರ ಇರುತ್ತೆ. ಸ್ವಲ್ಪ ಖಾರ ಬೇಕು, ಎಷ್ಟೇ ನಾವು ಖಾರದ ಪುಡಿ ಹಾಕಿದ್ರು, ಏನೇ ಬೆಳ್ಳುಳ್ಳಿ ಶುಂಠಿ ಏನೇ ಹಾಕಿದ್ರು, ಖಾರ ಚಕ್ಕೆ ಲವಂಗ ಏನೇ ಹಾಕಿದ್ರು ಖಾರ ಅನ್ನೋದು ಹಿಡಿತಾ ಇಲ್ಲ ಅನ್ನೋಂಥವ್ರು ಖಾರದ ಪುಡಿ ಸಾಂಬಾರು ಪುಡಿ ಜೊತೆಗೆ ಸ್ವಲ್ಪ ನೀವು ಹಸ್ರುಗಾಯಿನ ಹಾಕ್ರಿ. ಒಂದು ಅಥವಾ ಎರಡು ಮೂರರೊಳಗೆ ಹಾಕಿ ನೋಡಿ, ಸಖತ್ತು ಖಾರ ಇರುತ್ತೆ. ಖಾರ ಇಷ್ಟಪಡೋವಂಥವ್ರಿಗೆ ಈ ಮಾತು. ಖಾರ ಬೇಡ ಅನ್ನೋಂಥವ್ರು ಕಾ ಸಾಕು, ಸಾ ಖಾರದ ಪುಡಿ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಅಷ್ಟನ್ನು ನೀವು ಯೂಸ್ ಮಾಡಿ ಮಾಡಿದರೆ ಸಾಕು ಅಂತ ಅನಿಸುತ್ತೆ.
ಹಾಂ, ಆ ಅಂಗಡಿ ಖಾರದ ಪುಡಿ ಇಲ್ಲ, ಮನೆಯದು ಅಷ್ಟೇ. ಯಾವುದಾದ್ರೂ ಅಂಗಡಿದು ಇರಲ್ಲ ಖಾರ, ಹೊರಗಡೆದೇ ಇರೋದು.
ಮನೆ ಖಾರ ಬರಲ್ಲ ಅಷ್ಟು. ಖಾರ ಅಂಗಡಿ ತಂದು
ನಮ್ಮ ಮನೆ ಮಾಡಿದ್ದು ಖಾರ ಇರುತ್ತೆ, ಒಳ್ಳೇದು ಗುಂಟ್ನೂರು ಥರದ್ದು ಎಲ್ಲರೂ. ಓಕೆ ಫ್ರೆಂಡ್ಸ್, ಆಯಿತಾ? ಮನೆ ಅವಳಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಹೇಳ್ತಾಳೆ. ಅಂಗಡಿದು ಜಿ ಆರ್ ಬಿ ಅಂತ ಖಾರ ಇರೋದಿಲ್ಲ, ಅಚ್ಚ ಖಾರದ ಪುಡಿ ಅದು ಅಷ್ಟೊಂದು ಖಾರನೇ ಇರೋದಿಲ್ಲ. ನಾನೇನೆ ಸಾಂಬಾರು ಮಾಡಿದೆ, ಅವರೆಕಾಳು ಸಾಂಬಾರಿಗೆ ಮಾಡಿದೆ, ಅವರೆಕಾಳು ಸಾಂಬಾರು ಖಾರನೇ ಇಲ್ಲ,
ಅವರೆಕಾಳು ಸಾರಿಗೆ ಆ ಮೆಣಸಿನ್ಕಾಯಿ ಹಾಕಿದ್ದೆ ಹೇಗೆ
ಇಲ್ಲ ಒಂದೊಂದು ಹಾಕಿದ್ದೆ.
ಆರು ಖಾರ ಆಯ್ತದೆ.
ನಂಗೆ ಖಾರನೇ ಅಂತ ಅನಿಸ್ಲಿಲ್ಲ. ಅದಕ್ಕೆ ಇವಳೇ ಮಾಡಿಬಿಟ್ಟಿದ್ದಾಳೆ ಟೊಮೆಟೊ ಬಾತ್ ನಾಲ್ಕು.
ಈಗ ಅವರೇ ಮಾಡಕ್ಕೆ ಬರಲ್ಲ.
ಮೊಳಕೆ ಹುರುಳಿಕಾಳು ನಾನು ಹೇಳಿದೆ, ಅವರೆಕಾಳು
ಹ್ಞೂ, ನಮ್ಮ ಮಲ್ಕೊಳ್ಳಿ ಕಾಳು ಇರ್ತದೆ,
ಅವರೆಕಾಳು ಸಾಂಬಾರು ಎಲ್ಲಿ ಖಾರ ಆಯಿತು? ಒಂದೇ ಒಂದು ಹಸ್ರಿಗೆ ಹಾಕಿದ್ದಕ್ಕೆ.
ನಾವು ಮಲ್ಕೊಳ್ಳಿ ಕಾಳು ಸಾರು ಇರ್ತದೆ.
ಹ್ಞೂ, ಅದು ಕಿಟ್ಟು.
ಮಲ್ಕೊಳ್ಳಿ ಕಾಳು ಸಾರಿಗೆ ಅಷ್ಟೇ ಹಾಕಿದ, ಅಷ್ಟೇ
ಹಾಂ ಹಾಂ ಒಂದೇ ಒಂದು
ಭಾಳ ಖಾರ ಆಯ್ತದೆ.
ಮೊಳಕೆ ಹುರುಳಿಕಾಳಲ್ಲ, ಮೊಳಕೆ ಹುರುಳಿಕಾಳಿಗೆ ನಾಲ್ಕು ಹಸ್ರಿಗೆ ಹಾಕಿದ್ದೆ. ಅದಕ್ಕೆ ಬೊಂಬಡೆ ಬಡ್ಕೊಳಂಗಿದ್ದಿದ್ದು, ಮೊಳಕೆ ಹುರುಳಿಕಾಳಿಗೆ ಬೊಂಬಡೆ ಬಡ್ಕೊಳಂಗಿದ್ದಿದ್ದು. ಅವರೆಕಾಳು ಸಾರಿಗೆ ಒಂದು ಹಸ್ರಿಗೆ ಹಾಕಿದ್ದು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನು ಸಾಂಬಾರು ಪುಡಿ ಹಾಕಿದ್ದು. ಖಾರನೇ ಇರಲಿಲ್ಲ. ಖಾರ ಬೇಕು ಅನ್ನೋಂಥವ್ರಿಗೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಸಾಂಬಾರು ಪುಡಿ ಜೊತೆಗೆ ಎರಡು ಅಥವಾ ಮೂರು ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಅಂತ ಒಂದು ವಿಪರೀತ ಖಾರ. ನನಗಂತೂ ಖಾರ ಅಂದರೆ ತುಂಬ ಇಷ್ಟ. ಸಾಂಬಾರು, ಖಾರ, ಉಪ್ಪು, ಹುಳಿ ಎಲ್ಲ ಮುಂದಾಗಿದೆ, ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ಬರೀ ಖಾರ ಇದ್ದರೆ ಚೆನ್ನಾಗಿರೋದಿಲ್ಲ, ಉಪ್ಪು ಹುಳಿನೂ ಕೂಡ ಅದಕ್ಕೆ ತಕ್ಕನಾಗಿ ಸಮನಾಗಿ ಇರಬೇಕು, ಚೆನ್ನಾಗಿರುತ್ತೆ ಸಾಂಬಾರು. ಆಯಿತಾ ತಿಂಡಿ ತಿಂದಿದ್ದು?
ಹೆಂಗಿದೆ ತಿಂಡಿ?
ತಿಂಡಿ ಮಾತ್ರ ನಾನು ಏನು ಮಾಡ್ತೀನೋ ಅದೇ ಥರ ಇತ್ತು. ಅವಳು ನಾನು ಮಾಡೋದನ್ನು ಚೆನ್ನಾಗಿ ನೋಡ್ಕೊತಾ ಇರ್ತಾಳೆ ಯಾವಾಗ್ಲೂ. ನಾನು ಎಷ್ಟೆಷ್ಟು ಹಾಕ್ತೀನಿ, ಎಷ್ಟು ಕ್ವಾಂಟಿಟಿಗೆ ಹಾಕ್ತೀನಿ, ಎಷ್ಟು ಆಯಿಲ್ ಹಾಕ್ತೀನಿ, ಎಷ್ಟು ಹಸ್ರಿಗೆ ಹಾಕ್ತೀನಿ, ಎಷ್ಟು ಖಾರದ ಪುಡಿ ಹಾಕ್ತೀನಿ ಎಲ್ಲ ನೋಡ್ಕೊತಾಳೆ. ಒಂದೇ ಮೆಜರ್ಮೆಂಟ್. ನಾನು ಮಾಡಿದ್ದಂಥದ್ದು ಅಚ್ಚು ಹೊಡ್ದಂಗಿತ್ತು, ನಾನೇ ಮಾಡ್ದಂಗಿತ್ತು, ಅಷ್ಟು ಚೆನ್ನಾಗಿ ಮಾಡಿದ್ಲು. ನನ್ನ ಮಗಳಿಗೆ ಜಾಸ್ತಿ ಹೆವಿ ಅಡುಗೆ ಮನೆಗೆ ನುರ್ತು ಅಥವಾ ಅನ್ನ ಬೆಂದು ಅನ್ನ ಮುದ್ದೆ ಮುದ್ದೆಯಾಗಿ, ಅನ್ನ ಮೆತ್ತಗಾಗಿ ಅಥವಾ ಅನ್ನ ಗಟ್ಟಿಯಾಗಿ ಈ ಥರ ಎಲ್ಲ ಕೆಟ್ಟಿಸಿ ಅವಳು ಸಾರು ಹುಳಿ ಜಾಸ್ತಿಯಾಗಿ ಕಮ್ಮಿಯಾಗಿ ಉಪ್ಪು ಜಾಸ್ತಿಯಾಗಿ ಖಾರ ಆ ಥರ ಮಾಡೋದು ನೋಡಿ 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 ಕರೆಕ್ಟ್ ಮೆಜರ್ಮೆಂಟಾಗಿ ಮಾಡ್ತಾಳೆ. ನಾನು ಹೆಂಗೆ ಮಾಡ್ತೀನಿ ಹಾಗೆ ಮಾಡ್ತಾಳೆ ಅಡುಗೆ. ಚೆನ್ನಾಗಿತ್ತು ಟೊಮೆಟೊ ಬಾತು. ಓಕೆ ಫ್ರೆಂಡ್ಸ್, ಇವಾಗ ಖಾರದ ಒಂದು ತಿಂಡಿ ಹೇಗಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಬೇಕಾಗಿದ್ದರೆ ಖಾರ ಯಾವ ಥರ ಹಾಕಬೇಕು ಅಂತಲೂ ಕೂಡ ಹೇಳಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.